ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ, ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದಿದ್ದು.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ತುಂಬ ವಿಶೇಷವಾದ ಒಂದು ದಿವ್ಯ ಔಷಧವನ್ನು ನಾನು ನಿಮ್ಮ ಮುಂದೆ ಪರಿಚಯ ಮಾಡಿಕೊಡ್ತೀನಿ. ಸಮಸ್ಯೆ ಏನಂತಂದರೆ ಹೊಟ್ಟೆ ಉರಿ. ತುಂಬ ಜನಕ್ಕೆ ಬೆಳಗ್ಗೆ ಎದ್ದರೆ ಹೊಟ್ಟೆ ಉರಿ ಅಂತ ಹೇಳ್ತಾರೆ, ಸಾಯಂಕಾಲ ಹೊಟ್ಟೆ ಉರಿ ಅಂತ ಹೇಳ್ತಾರೆ. ಇದಕ್ಕೆ ಒಂದು ತಕ್ಕ ಪರಿಹಾರವನ್ನು ಸೂಚಿಸ್ಕೊಡಿ ಅಂತ ತುಂಬ ಜನ ಕೇಳ್ತಾರೆ. ಸ್ನೇಹಿತರೆ, ಈ ಹೊಟ್ಟೆ ಉರಿಗೆ ತುಂಬ ಸರಳವಾದ ಒಂದು ಪರಿಹಾರವನ್ನು ನಾವು ಇವತ್ತು ಕಂಡುಕೊಳ್ಳೋಣ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು, ಈ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ತಿಳಿಸ್ಕೊಡಿ. ಈ ಚಾನಲ್ನಲ್ಲಿ ಬರ್ತಕ್ಕಂಥ ವಿಡಿಯೋಗಳು ಮತ್ತು ಅದ್ಭುತವಾದ ಮನೆಮದ್ದು ಹಾಗೂ ಸುತ್ತಮುತ್ತ ಸಿಗ್ತಕ್ಕಂಥ ಗಿಡಮೂಲಿಕೆಗಳು, ನಾನು ಕೊಡ್ತಕ್ಕಂಥ ಮಾಹಿತಿ ಇದೆಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ. ಸ್ನೇಹಿತರೆ, ಬನ್ನಿ ತಿಳ್ಕೊಳ್ಳೋಣ ಹೊಟ್ಟೆ ಉರಿಗೆ ಯಾವ ಒಂದು ಮನೆಮದ್ದನ್ನು ಮಾಡಿ, ಯಾವ ಒಂದು ಗಿಡಮೂಲಿಕೆಯನ್ನು ಬಳಸಿ ಈ ಹೊಟ್ಟೆ ಉರಿಯನ್ನು ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ಇವತ್ತು ತಿಳ್ಕೊಳ್ಳೋಣ. ಸ್ನೇಹಿತರೆ, ಹೊಟ್ಟೆ ಉರಿ ಬಂದಾಗ ನೀವು ಮಾಡಬೇಕಾಗಿರೋದಿಷ್ಟೇ. ಅರಳಿ ಮರದ ಹಣ್ಣುಗಳು, ಅರಳಿ ಮರದಲ್ಲಿ ಬೀಳ್ತಕ್ಕಂಥ ಹಣ್ಣುಗಳು, ಕೆಳಗಡೆ ತುಂಬ ಅರಳಿ ಮರದಲ್ಲಿ ಹಣ್ಣುಗಳು ಬಿದ್ದಿರ್ತವೆ. ಈ ಅರಳಿ ಮರದ ಹಣ್ಣುಗಳನ್ನು ತಂದು ತೊಳಿಬೇಕು, ಶುದ್ಧವಾದ ನೀರಿನಲ್ಲಿ ತೊಳಿಬೇಕು, ಅದರ ಬೀಜವನ್ನು ಬೇರ್ಪಡಿಸಬೇಕು. ಸ್ನೇಹಿತರೆ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಅರಳಿ ಮರದ ಹಣ್ಣುಗಳಲ್ಲಿ ಇರ್ತಕ್ಕಂಥ ಹಣ್ಣನ್ನು ಹಿಂಗೆ ಒತ್ತಡ ಕೊಟ್ಟಾಗ ಅದರಲ್ಲಿ ಇರ್ತಕ್ಕಂಥ ಸಂಪೂರ್ಣವಾಗಿ ಬೀಜಗಳು ಹೊರಗಡೆ ಬರ್ತವೆ. ಇಲ್ಲ ಅಂತಂದ್ರೆ ಅದನ್ನು ಸುಲಿದಾಗ ಆ ಬೀಜಗಳು ಕಾಣ್ತವೆ. ಆ ಬೀಜಗಳನ್ನು ತೆಗಿಬೇಕು. ಸಂಪೂರ್ಣವಾಗಿ ಆ ಬೀಜಗಳನ್ನು ತೆಗೆದು ಅದರ ಜೊತೆಗೆ ಕಲ್ಲು ಸಕ್ಕರೆಯನ್ನು ಕುಟ್ಟಿ ಪುಡಿ ಮಾಡ್ಕೋಬೇಕು. ಎರಡನ್ನು ಮಿಶ್ರಣ ಮಾಡಿದಾಗ ಉಂಡೆಗಳಾಗ್ತವೆ. ಆ ಉಂಡೆಯನ್ನು ಒಂದು ದಿವಸಕ್ಕೆ 10 ಗ್ರಾಮ್ನಂತೆ ಸೇವಿಸ್ತಾ ಬಂದರೆ ಸಂಪೂರ್ಣವಾಗಿ ಆಹಾರ ಸೇವನೆಯಿಂದ ಇರ್ಬೋದು, ಮತ್ತು ಬೇಡದೇ ಇರತಕ್ಕಂಥ ಆಹಾರವನ್ನು ನಾವು ಸೇವಿಸೋದ್ರಿಂದ ಬಂದಿರತಕ್ಕಂಥ ಹೊಟ್ಟೆ ಉರಿ, ಯಾವುದೇ ಹೊಟ್ಟೆ ಉರಿ ಸಮಸ್ಯೆ ಕೂಡ ಈ ಒಂದು ಗಿಡಮೂಲಿಕೆ ಮತ್ತು ಮನೆಯಲ್ಲಿರ್ತಕ್ಕಂಥ ಪದಾರ್ಥವನ್ನು ಬಳಸಿ ಮಾಡಿರ್ತಕ್ಕಂಥ ಚೂರ್ಣದಿಂದ ಸಂಪೂರ್ಣವಾಗಿ ಎಂಥ ಕಠಿಣವಾದ ಹೊಟ್ಟೆ ಉರಿ ಇದ್ದರೂ ಕೂಡ ಸಂಪೂರ್ಣವಾಗಿ ಶಮನವಾಗುತ್ತೆ. ಸ್ನೇಹಿತರೆ, ಈ ಒಂದು ಅದ್ಭುತವಾದ ಒಂದು ಔಷಧಿಯನ್ನು ನೀವು ಮಾಡಿ ಮನೆಯಲ್ಲಿಯೇ ಮಾಡಿ ಬಳಸಿ. ಮತ್ತು ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ತೋಟದ ಗುಡ್ದಳ್ಳಿ ಮತ್ತು ಶ್ರೀ ಶಿವಾನಂದಾಶ್ರಮ ಬಸವನಹಳ್ಳಿ ನೆಲಮಂಗಲ ಈ ಎರಡೂ ಕಡೆಗಳಲ್ಲೂ ಕೂಡ ಔಷಧಿಗಳನ್ನು, ಕಣ್ಣಿಗೆ ಔಷಧಿಗಳನ್ನು ಹಾಕ್ತೀವಿ. ನಮಸ್ಕಾರ ವೀಕ್ಷಕರೇ.